ಹಾಯ್, ಹಲೋ, ನಮಸ್ತೆ. ನಾವು ಮಧ್ಯ ಇವತ್ತು ಫ್ಯಾಮಿಲಿಯವರೆಲ್ಲ ಸೇರಿ ಮಧ್ಯಾಹ್ನ ಹೊರಗಡೆ ಊಟಕ್ಕಂತ ಹೋಗ್ತಾ ಇದ್ದೀವಿ. ಯಾಕೆ, ಏನು, ಎಲ್ಲಿಗೆ ಅಂತ ಹೇಳಿ ಮುಂದೆ ಹೇಳ್ತೀನಿ. ಅದಕ್ಕೂ ಮೊದಲು welcome back to our Siddaksharanya YouTube channel. ಇವತ್ತು ಬೆಳಗ್ಗೆ ನಾವು ತಿಂಡಿ ಪಡ್ಡು ಮಾಡಿ ಮಕ್ಕಳಿಗೆಲ್ಲ ರೆಡಿ ಮಾಡಿ ಸ್ಕೂಲಿಗೆ ಕಳಿಸಿ ಅವರನ್ನೆಲ್ಲ ಕರ್ಕೊಂಡು ಬಂದು ನೋಡಿ ನಾವೀಗ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಇಲ್ಲಿ ನಮ್ಮನೆ ಹಿಂದ್ಗಡೆ ರೋಡಲ್ಲೇ ಒಂದು ದೇವಸ್ಥಾನದಲ್ಲಿ ಕೋಲ ನಡೆಯುತ್ತೆ ಇವತ್ತು. ಅದಕ್ಕೋಸ್ಕರ ಫ್ಯಾಮಿಲಿಯವರೆಲ್ಲ ಅಲ್ಲಿಗೆ ಹೋಗಿ ಹೋಗ್ತಾ ಇದ್ದೀವಿ. ನೋಡಿ, ಈಗ ದೇವಸ್ಥಾನಕ್ಕೆ ಬಂದ್ವಿ. ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ದೇವ್ರ ಮಕ್ಕಳು ನಾವು ಎಲ್ಲ ನೋಡಿ ತೋರಿಸ್ತಾ ಇದ್ದೀವಲ್ಲ, ಇದೇ ದೇವ್ರದ್ದು ಕೋಲ ನಡೀತಾ ಇರೋದು ಇವತ್ತು. ಈ ದೇವ್ರದ್ದು ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಮುಂದೆ ಹೋಗ್ತಾ ಇದ್ದೀವಿ. ದರ್ಶನ ಎಲ್ಲ ಮುಗಿಸ್ಕೊಂಡು ಮುಂದೆ ಹೋಗ್ತಾ ಹೋಗ್ತಾ ಇಲ್ಲಿ ಕೋಲಕ್ಕೆ ಬೇಕಾಗಿರೋ ಥರದ್ದೆಲ್ಲ ತಯಾರಿನ ಮಾಡ್ಕೊಳ್ತಾ ಇದ್ದಾರೆ. ಇಲ್ಲಿ ಕೋಲ ಯೂಶ್ವಲ್ ಆಗಿ ರಾತ್ರಿ ಹೊತ್ತು ನಡೆಯೋದ್ರಿಂದ ಹಗಲಿಂದನೇ ಅದ್ರ ಪ್ರಿಪ್ರೇಷನ್ಸ್ ಎಲ್ಲ ನಡೀತಾ ಇರತ್ತೆ. ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀವಲ್ಲ, ಇದು ಕೋಲಕ್ಕೆ ಬೇಕಾಗಿರೋವಂಥ ಪ್ರಿಪ್ರೇಷನ್ಸು ಹೇಗೆಲ್ಲ ಮಾಡ್ಕೊಳ್ತಾ ಇದ್ದಾರೆ ನೋಡಿದ್ರಲ್ಲ. ಈಗ ಕೋಲದ್ದೆಲ್ಲ ನೋಡಿಕೊಂಡು ನಾವು ಊಟಕ್ಕೆ ಅಂತ ಹೇಳಿ ಊಟದ ಇದು ಹಾಲ್ ಹತ್ರ ಬಂದಿದ್ದೀವಿ. ಇಲ್ಲಿ ನೋಡಿ, ಇದು ಬಿಸಿಲಿರೋ ಕಾರಣ ಜನ ಎಲ್ಲ ಇವತ್ತು ಸ್ವಲ್ಪ ಜಾಸ್ತಿನೇ ಇದ್ದಾರೆ. ಇಲ್ಲಿ ಟೇಬಲ್ ಊಟ ಮತ್ತು ಬಫೆ ಊಟ ಅಂತ ಹೇಳಿ ಎರಡು ಥರನೂ ಮಾಡಿಕೊಟ್ಟಿದ್ದಾರೆ ಅನುಕೂಲ ಜನಗಳಿಗೆ ಅಂತ ಹೇಳಿ. ಯಾಕಂದರೆ ತುಂಬ ರಶ್ ಇರೋ ಕಾರಣಕ್ಕೆ ನಾವು ಮಕ್ಕಳೆಲ್ಲ ಇದ್ದಾರೆ, ಅವರು ಊಟ ಎಲ್ಲ ಆರಾಮಾಗಿ ಮಾಡಲಿ ಕುತ್ಕೊಂಡು ಕಂಫರ್ಟೆಬಲ್ ಆಗಿ ಅನ್ನೋ ಕಾರಣಕ್ಕೆ ಬಫೆ ಊಟಕ್ಕೆ ಹೋದ್ವಿ. ನೋಡಿದ್ರಲ್ಲ ಜನ ಎಷ್ಟೊಂದು ಬಂದಿದ್ದಾರೆ ಅಂತ ಹೇಳಿ. ಇಲ್ಲಿ ನಾವು ಮಕ್ಕಳ ಜೊತೆ ಕುತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ದೇವಸ್ಥಾನದಲ್ಲಿ ಊಟ ಇವತ್ತು ತುಂಬ ಚೆನ್ನಾಗಿತ್ತು. ಪ್ರತಿಯೊಂದು ಐಟಮ್ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಮತ್ತು ಅಷ್ಟೇ ಕಂಫರ್ಟಬಲಾಗಿ ಊಟ ಮಾಡೋ ಥರ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಈಗ ಊಟ ಎಲ್ಲ ಮುಗಿಸ್ಕೊಂಡು ಹೊರಗೆ ಬಂದಿದ್ದೀವಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ದಕ್ಷಿಣ ಕನ್ನಡದಲ್ಲಿ ಕೋಲ ಅನ್ನೋದು ತುಂಬಾ ಫೇಮಸ್ಸು. ನೀವು ಅದ್ರ ಬಗ್ಗೆ ಎಲ್ಲ ಕೇಳಿರ್ತೀರ, ವೀಡಿಯೋಗಳಲ್ಲಿ, ಟಿ ವಿಗಳಲ್ಲೆಲ್ಲ ನೋಡಿರ್ತೀರ. ಇದು ಸ ರಾತ್ರಿ ಹೊತ್ತಿರೋದ್ರಿಂದ ಮಕ್ಕಳು ಕರ್ಕೊಂಡು ಹೋಗೋಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ನಾವು ಬೆಳಗ್ಗೆನೇ ಹೋಗಿ ದರ್ಶನ ಎಲ್ಲ ಮುಗಿಸ್ಕೊಂಡು ಊಟ ಎಲ್ಲ ಮುಗಿಸ್ಕೊಂಡು ಮಕ್ಕಳ ಜೊತೆ ವಾಪಸ್ ಬರ್ತಾ ಇದ್ದೀವಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀವಿ. ಬಾಯ್.